ನಾವು ರಿಮೆಂಬರ್ September 5th Teachers Day ದಿನ ಭಾಳ ಒಂದು ಉತ್ಸುಕತೆಯಿಂದ 10ರಲ್ಲಿ 5ರಲ್ಲಿ ಬರ್ತೀವಿ ಅಂತ ಹೇಳ್ಕೊಂಡ್ವಿ. ಅದ್ರ ಪ್ರಕಾರ ನೀವು ವ್ಯವಸ್ಥಿತವಾಗಿ ಏನೇನು ಟ್ರೈನಿಂಗ್ ಆಗಬೇಕು ಟೀಚರ್ಸಿಗೆ, ಮಕ್ಕಳು, ಎಷ್ಟು ಜನ ಟೀಚರ್ಸ್ ನನ್ನ ಹತ್ರ ಒಂದು ಅಸೋಸಿಯೇಷನ್ ಮಾಡ್ಕೊಂಡೇ ಬಂದರು. ಸಂಡೇ ಕೂಡ ಕ್ಲಾಸ್ ತಗೊಳಕ್ಕೆ ಹೇಳ್ತಾ ಇದ್ದಾರೆ. ಆಮೇಲೆ ರಜಾನೇ ಇಲ್ಲ ನಮಗೆ, we are stressed out ಅಂತ ಅವರು ಬಂದರು. ಅಂದರೆ ನಮ್ಮ ಕಡೆಯಿಂದ ಕೊರತೆ ಆಗಿಲ್ಲ. ಆದರೆ ಯಾವ ಕಾರಣದಿಂದ ರಿಸಲ್ಟು ನಾವು ಎಕ್ಸ್ಪೆಕ್ಟೆಡ್ 24ರಿಂದ 21 ಬಂದಿದೆ. Within 10, within the first five ಬರಬೇಕು ಅನ್ನಲಿಕ್ಕೆ ನೆಕ್ಸ್ಟ್ ತಯಾರಿ ಯಾವ ರೀತಿ ಇರಬೇಕು ಅಂತ ಅಪ್ the ಲ್ಯಾಡರೇ ಹೋಗಬೇಕಿದ್ದು. ಲಾಸ್ಟ್ ಟೈಮ್ ಮಾಡಿರೋದ್ರಲ್ಲಿ ಏನು ಸಮಸ್ಯೆ ಆಯಿತು, ಒಂದು DCC ಅವರು. ನನ್ನ ಸಜೆಷನ್ ಇರೋದು, ಪ್ರಯಾರಿಟಿ ಮೇಲೆ ಝೀರೋ ಪಾಸ್ ಪರ್ಸೆಂಟೇಜ್ ಯಾವ ಯಾವ ಶಾಲೆಗಳಲ್ಲಿ ಬಂದಿದೆ, ಅದ್ರ ಬಗ್ಗೆ ಒತ್ತು ಕೊಟ್ಟು ಏನು ಕಾರಣ ಅಂತ ಅವ್ರು ಕರೆದು, I somewhere government strict ಆಗ್ಬೇಕು, ಭಾಳನೇ ಸ್ಟ್ರಿಕ್ಟ್ ಆಗಬೇಕಾಗಿದೆ. ಝೀರೋ ಪಾಸ್ ಪರ್ಸೆಂಟೇಜ್ ಬರ್ಲಿಕ್ಕೆ ಕಾರಣ ಏನು ಅಂತ. ಆಮೇಲೆ ಇನ್ನೊಂದು ಏಡೆಡ್ ಸ್ಕೂಲ್ಸ್, ಇದ್ರ ಬಗ್ಗೆ ನಾನು ಕೂಡ ಮೊನ್ನೆ ಯಾವ್ದು ಏಡೆಡ್ ಸ್ಕೂಲ್ ಹೋಗಿದ್ವಿ? ಬನ್ನಿಕೋಡಿ ಹೋಗಿದ್ದೆ ಏಡೆಡ್ ಸ್ಕೂಲು. ಅದನ್ನು ಮುನ್ನಳ್ಳಿ ತಾಲೂಕು CEO ಗಮನಕ್ಕೂ ತೊಗೊಂಡು ಬಂದಿದ್ದೀವಿ. ಅಲ್ಲಿ ಏಡೆಡ್ ಸ್ಕೂಲ್ನೆಲ್ಲ ನಡೆಸೋರು ಆ ಊರನ್ನ ಬೇರೆಯವರಿಗೆ ಪ್ರಿನ್ಸಿಪಲ್ನ ಆಮೇಲೆ ಟೀಚರ್ಸ್ನೆಲ್ಲ ಅಪಾಯಿಂಟ್ ಮಾಡ್ತಾರೆ. ಶಾಲೆ ಅಂದರೆ ನಾಲ್ಕು ರೂಮು, ಅದು ಒಂದು ಕಾರ್ನರಿಗಿದೆ, ಒಂದು ಟಾಯ್ಲೆಟ್ ಇನ್ನೆಲ್ಲೋ ಇದೆ, ಒಂದು ಬೌಂಡ್ರಿ ಅನ್ನೋದಿಲ್ಲ ಏಡೆಡ್ ಸ್ಕೂಲಿಗೆ. ಅಡ್ಮಿಷನ್ ಎಷ್ಟಿದೆ, ಎಲ್ಲ ಊರಿನವರೆಲ್ಲ ಬಂದು ಅದ್ರ ಬಗ್ಗೆ ಆಕ್ಷೇಪಣೆ ವ್ಯಕ್ತಪಡಿಸಿದ್ದಾರೆ. ಸೊ ಏಡೆಡ್ ಸ್ಕೂಲ್ಸ್ನ ನೀವು ವಿಸಿಟ್ ಮಾಡಿಕೊಂಡು ಸೀರಿಯಸ್ಲಿ ಅಷ್ಟು ಸ್ಟ್ರೆಂತ್ ಇದೆಯಾ ಇಲ್ಲ, ಸರಿಯಾಗಿ ಟೀಚಿಂಗ್ ಕ್ವಾಲಿಟಿ ಹೇಗಿದೆ, ಔಟ್ಕಮ್ಸ್ ಹೇಗಿದೆ, ಇದನ್ನು ಮಾನಿಟರ್ ಮಾಡಲೇಬೇಕಾಗುತ್ತೆ. ಇಲ್ಲದ್ರೆ ಏಡೆಡ್ ಸ್ಕೂಲ್ಸಿಗೆ ಏನು ನಾವು ಸರ್ಕಾರದಿಂದ we are giving benefits, ಅದನ್ನು ಕಡಿತ ಮಾಡಬೇಕಾಗುತ್ತೆ.
ಮಾಡ್ತೀನಿ.
ಅದ್ರದ್ದು ರಿಪೋರ್ಟ್ ಕೊಟ್ಬಿಡಿ. ಏಡೆಡ್ ಸ್ಕೂಲ್ಸ್ ಎಲ್ಲ, ಏಡೆಡ್ ಸ್ಕೂಲ್ಸ್ ನಮ್ಮ ಜಿಲ್ಲೆಯಲ್ಲಿ ಎಷ್ಟಿದಾವೆ, ಅದ್ರ ಬಗ್ಗೆ ಒಂದು ಕಂಪ್ಲೀಟ್ ರಿಪೋರ್ಟ್, ಟ್ರಾನ್ಸ್ಪರೆಂಟ್ ರಿಪೋರ್ಟ್. ಇಲ್ಲ, ಇನ್ನೊಂದು ನಿಮ್ಮ ಡಿಪಾರ್ಟ್ಮೆಂಟಿಂದ ಬೇಕು. ಅಲ್ಲಿ ಪ್ರಿನ್ಸಿಪಲ್ ಯಾವ ಸ್ಕೂಲ್ ಇನ್ಚಾರ್ಜ್ ಇದ್ದಾರಂದರೆ, ಬಸ್ ಫೆಸಿಲಿಟಿ ಕನ್ವೀನಿಯೆಂಟ್ ಇದೆನಾ ಇಲ್ಲ ಅಂತ ನೀವು ಅದನ್ನ ನಮಗೆ ಕೊಟ್ಟರೆ, ಸಾರಿಗೆ ಇಲಾಖೆಗೆ ಅದನ್ನು ಸಬ್ಮಿಟ್ ಮಾಡಿ, I think inter dependency ಆಮೇಲೆ ಕೋಆರ್ಡಿನೇಷನ್ ಚೆನ್ನಾಗಾಗುತ್ತೆ.